ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಈ ವಿಡಿಯೋ ಪ್ರತಿ ವರ್ಷ ಸೆಸ್ಕಾಂ ಆಫೀಸ್ ಕಡೆಯಿಂದ ಚೆನ್ನಕೇಶವ ಸ್ವಾಮಿಗೆ ಅಭಿಷೇಕ ಮಾಡಿಸ್ತಾರೆ, ಅದರದ್ದು ಒಂದು ವಿಡಿಯೋ. ಈ ಪೂಜೆನಲ್ಲಿ ನಾವು ಕೂಡ ಭಾಗವಹಿಸ್ತೀವಿ. ಫ್ರೆಂಡ್ಸ್ ಬನ್ನಿ, ಹೇಗೆ ಸ್ವಾಮಿ ಚೆನ್ನಕೇಶವ ಸ್ವಾಮಿಗೆ ಅಭಿಷೇಕ ಮಾಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಇದು, ಬನ್ನಿ ನೋಡೋಣ. ಎಲ್ಲರೂ ದೇವಸ್ಥಾನಕ್ಕೆ ಬಂದಿದ್ದೀವಿ, ಈಗ ಅಭಿಷೇಕ ಆಗಿದೆ. ಇಲ್ಲಿ ಪೂರ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಬಿಡಲ್ಲ, ಹಾಗಾಗಿ ಅಷ್ಟು ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಮಾಡ್ಕೊಂಡಿದ್ದೀನಿ ಅಭಿಷೇಕದ್ದು. ಒಳಗಡೆ ಎಲ್ಲರೂ ಕೂತಿದ್ದೀವಿ. ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದನೇ ಮೂರು ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸ್ತಾರೆ ಸೆಸ್ಕಾಂ ಕಡೆಯಿಂದ. ಒಂದು ಗಣಪತಿ ದೇವಸ್ಥಾನ, ಮತ್ತು ಎರಡನೇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಬೆಳಗ್ಗೆ ಹತ್ತುವರೆಯಿಂದ ಶುರುವಾಗುತ್ತೆ ಇಲ್ಲಿ ಅಭಿಷೇಕ. ನಾವು ಕೂಡ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬಂದ್ವಿ. ದೇವರಿಗೆ ಅಭಿಷೇಕ ಎಲ್ಲ ಆಗಿ ಅಲಂಕಾರ ಕೂಡ ಆಗಿ ಮಹಾಮಂಗಳಾರತಿ ಆಗ್ತಾಯಿತ್ತು. ಅದು ಕೂಡ ನಾವು ಮಂಗಳಾರತಿ ತೊಗೊಂಡ್ವಿ, ನಾವು ಮಹಾಮಂಗಳಾರತಿ ತೊಗೊಂಡು ಆಮೇಲೆ ಇಲ್ಲಿ ಚಾರು ಎಲ್ಲ ಆಟಾಡ್ತಾ ಇದ್ದಾರೆ. ನಾನು ಪ್ರತಿ ನನ್ನ ಪ್ರತಿ ವಿಡಿಯೋದಲ್ಲೂ ಚೆನ್ನಕೇಶವ ಸ್ವಾಮಿ ದೇವಸ್ಥಾನನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಇವತ್ತು ಗರ್ಭಗುಡಿದು ವಿಡಿಯೋ ಜಾಸ್ತಿ ತೋರ್ಸೋಕ್ಕಾಗಿಲ್ಲ, ಇಷ್ಟೇ ನನಗೆ ತೋರ್ಸೋಕ್ಕಾಗಿದ್ದು ಗರ್ಭಗುಡಿದು ವಿಡಿಯೋ. ನೋಡಿ, ಎಲ್ಲರೂ ನಮ್ಮ ನಾವು ಏನಿದ್ದೀವಿ ಕ್ವಾರ್ಟರ್ಸಲ್ಲಿರೋ ಎಲ್ಲ ಫ್ರೆಂಡ್ಸ್ಗಳು ಕೂಡ ಬಂದಿದ್ವಿ ದೇವಸ್ಥಾನಕ್ಕೆ. ಹಾಗೆ ನನ್ನ ಮಗಳ ಟೀಚರ್ ಕೂಡ ಬಂದಿದ್ದರು. ಅವರು ಹಂಗೇನೆ ಮಾತಾಡ್ತಾ ನಾನು ಚಾರುನ ಚಾರು ಮೇಡಮ್ ಅಂತ ಕರಿತೀನಿ ಅಂತ ಎಲ್ಲ ಮಾತಾಡ್ತಾಯಿದ್ರು. ಎಲ್ಲ ಮುಗಿಸ್ಕೊಂಡು
ಬರಲ್ವಂತ ಮಾಡಲ್ಲ ನಾನು, ನೀನೇ ಮಾಡು. ಮೇಡಮ್ ಕುತ್ಕೊಳ್ಳಿ.
ಅವ್ರ್ಯಾ?
ಹಾ, ನಿಂತ್ಕೊಳ್ಳಿ.
ಹಾಯ್.
ಜೋಡಿ ಕುತ್ಕೊಳ್ಳಿ, ಬೇಜಾರಿಲ್ಲ.
ಹಾಯ್, ಏಕೆ ಸ್ಕೂಲಿಗೆ ಬರ್ಲಿಲ್ಲ? ಹಾ,
ವಾ ವಾ ವಾ, ಸೂಪರ್ ಜೋಡಿ ನೋಡ್ಕೊಬಿಡಿ.
ಯಾಕೆ ಮೇಡಮ್ ಕಳಿಸ್ಲಿಲ್ಲ?
ಆಯ್ತು.
ಹಾ.
ಅಲ್ಲಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಮುಗಿಸ್ಕೊಂಡು ಇಲ್ಲಿ ಸೋಮ್ಯನಾಯಕಿ ದೇವಸ್ಥಾನದಲ್ಲಿ ಕೂತಿದ್ದೀವಿ. ಇಲ್ಲಿ ಒಳಗೆ ಹೋಗಿ ಪೂಜೆ ಎಲ್ಲ ಆಯಿತು, ಪ್ರಸಾದ ತಗೊಂಡು ಆಚೆಗಡೆ ಬಂದು ಎಲ್ಲರೂ ಕೂತಿದ್ದೀವಿ.
ಚೈಲ್ಡ್ಹುಡ್ ಫ್ರೆಂಡ್
ಪಾಪನ ಅವರ
ಅವಳು ಅಲ್ಲ, ಅವಳು ಚೈಲ್ಡ್ಹುಡ್ ಫ್ರೆಂಡ್.
ಅದು ಕಾಮಿಡಿ ಕಣೆ.
ಅನು ಅಂತ ನನ್ನ ಫ್ರೆಂಡ್ ಕಣ್ರಿ.
ನಿಮ್ಮೂರರ?
ಹ್ಞೂ.
ಅದಕ್ಕೆ ಕೇಳಿದ್ದು, ಇವಳು ಏನ್ ಹಿಂಗ್ ಮಾತಾಡ್ತಾಳಲ್ಲ, ಯಾರನ್ ಕೇಳೋಣ ಅಂದ್ರೆ ಬರೀ ಮಾತಾಡ್ತಿ.
ಇವರು ನಮ್ಮ ಕೆಳಗಡೆ ಮನೆಯವರು. ಇವರು ನಮ್ಮ ದೀಪ ಗೊತ್ತಲ್ಲ.
ಇವ್ರ ಮೇಗಡೆ ಮನೆಯವರು, ಮೇಗಡೆ ಮನೆಯವರು.
ಇಲ್ಲ, ಈಗ ಬಂಡನಳ್ಳಿಗೆ ಹೋದ್ಲವಳು, ಈಗಿಲ್ಲ ಅವಳು.
ಅದೇ ಹೇಳಿದ್ರು ಅದಕ್ಕೇನೆ.
ನಮ್ಮ ದೀಪು ಬಂಟನಹಳ್ಳಿಗೆ ಹೋದ್ಲು.
ಯಾವಾಗ?
ಹೋಗಿ ಅಲ್ಲಿ ಮ್ಯಾಮ್ ಅಂತ ಮಾತಾಡ್ಸು ಬಿಡು.
ಚಾರು, ಏ ಚಾರು, ಬಾಯ್ ಬಾಯ್ಲಿ. ಇವ್ರು ಯಾರು? ಮತ್ತೆ ಮ್ಯಾಮ್ ಮತ್ತೆ ಹೆಂಗಿರ್ಬೇಕು ಮ್ಯಾಮ್ ಎದುರುಗಡೆ?
ಹೌದಾ? ಮ್ಯಾಮ್ ನನ್ನ ಫ್ರೆಂಡ್ ಅಂತ, ಮ್ಯಾಮ್ ಫ್ರೆಂಡ್ ಅಂತ ಅವಳಿಗೆ. ಹಾ, ಗೊತ್ತಾ ಮ್ಯಾಮ್?
ಇವ್ರ ಹೆಸರೇನು?
ಯಾಕೆ ಬಂದಿರ್ಲಿಲ್ಲ? ಹಾ, ಯಾಕೆ ಬಂದಿರ್ಲಿಲ್ಲ ನೀವು?
ಶಾಲು ಇನ್ಸ್ಟಾಗ್ರಾಮ್ ಕ್ವೀನು.
ಅಕ್ಕ ಎಲ್ಲಿ? ಅಕ್ಕ, ಅಕ್ಕ ಎಲ್ಲಿ?
ನಮ್ಮ ಅನು ಅನ್ನೋಳು ಮಾಡ್ತಿ
ಹೇಳಿ.
ಜ್ಯೋತಿ ಅಕ್ಕ, ಆಯ್ ಮಾಡಕ್ಕ.
ಇಂಟರ್ಫೀಲ್ ಆಗ್ಬೇಕು ಅನ್ನೋಳು.
ಕವಿತ್ ಬಜರಂಗಿ.
ಆ.
ಉನ್ನತಿ ಯಾವ ಶಾಲೆ ಕಲಿಸ್?
ಹಾಗೆ ಊರಿಂದ ನಮ್ಮ ಅತ್ತಿಗೆರು ಮತ್ತು ನಾದಿನಿ, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವ್ರಿಗೆಲ್ಲ ನನ್ನ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೆ. ಹಾಗೆ ಮಾತಾಡ್ಕೊಂಡು ನಮ್ಮ ಮತ್ತು ನಮ್ಮ ಅತ್ತೆ ಮಾವ ಎಲ್ಲರೂ ಬಂದಿದ್ರಲ್ಲ, ಮಾಮ ಆಂಟಿ ಎಲ್ಲ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ದು. ಆಮೇಲೆ ಈಗ ಎಲ್ಲರೂ ದೇವಸ್ಥಾನದ ಒಂದು ರೌಂಡ್ ಬಂದುಬಿಟ್ಟು ಚೌಟ್ರಿ ಹತ್ರ ಹೋಗಬೇಕು. ಚೌಟ್ರಿ ಹತ್ರ ಹೋಗೋಣ, ಇನ್ನು ಒಂದು ಗಂಟೆ ಆಯಿತು. ಹಾಗಾಗಿ ಎಲ್ಲರೂ ಊಟಕ್ಕೆ ಹೋಗಬೇಕಲ್ಲ ಅಂತ ದೇವಸ್ಥಾನದ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ನೋಡಿ, ನಮ್ಮ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಒಂದು ಔಟ್ಲುಕ್ ಇದು, ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ. ಎಲ್ಲ ವಿಡಿಯೋಗಳಲ್ಲೂ ಆಲ್ಮೋಸ್ಟ್ ನೋಡಿದ್ದೀರಾ, ಅದರಲ್ಲಿ ಇದರಲ್ಲಿ ಒಂದು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ಒಳಗಡೆ ಇವತ್ತು ಜಾಸ್ತಿ ತೋರ್ಸೋಕ್ಕಾಗಲಿಲ್ಲ, ಸೊ ಹಂಗಾಗಿ ಆಚೆ ಕಡೆ ಒಂದು ರೌಂಡ್ ವಿಡಿಯೋನ ಮಾಡಿದ್ದೀನಿ. ಇವಾಗ ನಾವೆಲ್ಲರೂ ಚೌಟ್ರಿಗೆ ಊಟಕ್ಕೆ ಹೊರಟ್ವಿ. ಇಲ್ಲಿ ವೀರಶೈವ ಅಂತ ಚೌಟ್ರಿ ಇದೆ, ಅಲ್ಲಿ ನಮಗೆ ಊಟದ ವ್ಯವಸ್ಥೆ ಮಾಡಿರ್ತಾರೆ ಪ್ರತಿಯೊಬ್ಬರಿಗೂ ಕೂಡ. ನಮ್ಗಳಿಗೆಲ್ಲ ನೈಟು ಊಟ ಇತ್ತು, ಮತ್ತು ಬೆಳಗ್ಗೆ ತಿಂಡಿ ಕೂಡ ಇತ್ತು. ಈಗ ಮಧ್ಯಾಹ್ನ ಊಟ ಕೂಡ ಇದೆ. ಇಲ್ಲಿ ಪ್ರತಿ ವರ್ಷ ಸುಮಾರು ಎರಡರಿಂದ ಎರಡೂವರೆ ಸಾವಿರದಷ್ಟು ಜನ ಊಟ ಮಾಡ್ತಾರೆ. ಅವತ್ತು ನನ್ನ ಮಗ ಎಲ್ಲ ಸ್ಕೂಲ್ಗೆ ಹೋಗಿದ್ದರು, ಹಾಗೆ ನಮ್ಮನೆಯವರು ಕೂಡ ಫುಲ್ ಬ್ಯುಸಿ.
ಹಾಯ್ ಮಾಡ್ಬೇಕು ಮತ್ತೆ. ಹಾಯ್ ಹಾಯ್ ಹಾಯ್. ಹ್ಞೂ, ಹೋಮ್ ಟೂರ್ ಅಲ್ಲ, ದೇವಸ್ಥಾನ ಟೂರು. ಎಲ್ಲಿ ಅವರೆಲ್ಲ? ಸ್ಲೀಪರ್ ಹಾಕ ಬಂದ್ರಾ? ಇರಿ ಬಂದು.
ಇವಾಗ ಎಲ್ಲರೂ ದೇವಸ್ಥಾನದಿಂದ ಆಚೆಗೆ ಬಂದ್ವಿ. ಎಲ್ಲರೂ ಕೂಡ ಒಂದು ಗ್ರೂಪ್ ವೀಡಿಯೋನ ಮಾಡ್ಕೊತಾ ಇದ್ದೀವಿ. ಇವಾಗ ಹಾಗೇ ಕೂಡ ನಾವು ಇವಾಗ ಎಲ್ಲರೂ ಊಟಕ್ಕೆ ಹೊರಡಬೇಕು. ನಾವು ಚೌಟ್ರಿಗೆ ಈಗ ಹೋಗ್ತೀವಿ. ಈಗ ನಾವು ನಡ್ಕೊಂಡು ಹೋಗ್ತೀವಿ, ಯಾಕೆಂದರೆ ಹತ್ರ ಇದೆ ಚೌಟ್ರಿ, ತುಂಬ ದೂರ ಏನಿಲ್ಲ. ಬಟ್ ಸ್ವಲ್ಪ ಬಿಸಿಲಿತ್ತು, ಆದ್ರೂ ಎಲ್ಲರೂ ಮಾತಾಡ್ಕೊಂಡು ನಡ್ಕೊಂಡು ಹೋಗ್ತಿರೋದ್ರಿಂದ ನಮಗೇನು ಬಿಸಿಲು ಅಂತ ಅನ್ನಿಸ್ಲಿಲ್ಲ. ಈಗ ನಾವು ಚೌಟ್ರಿಗೆ ಬಂದ್ವಿ.
ನಾವು ಬರೋಕ್ಕಿಂತ ಮುಂಚೆ ಒಂದಂತಿ ಊಟ ಆಗಿತ್ತು, ಎರಡನೇ ಹಂತಿಗೆ ನಾವು ಕೂತ್ಕೊಂಡ್ವಿ. ಊಟ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ಪ್ರತಿ ವರ್ಷ ಅಡುಗೆ ಮಾಡೋ ಭಟ್ರೆ ಕೂಡ ಈ ವರ್ಷವೂ ಕೂಡ ಅವರೇ ಅಡುಗೆ ಮಾಡಿದರು. ಹಾಗೆ ಇಲ್ಲಿ ಒಂದು ಮದುವೆ ಮನೆಯಲ್ಲಿ ನಾವು ಏನೇನು ಊಟನ ಮಾಡಿಸ್ತೀವಿ ಅದೇ ರೀತಿ ಇಲ್ಲೂ ಕೂಡ ಒಂದು ಮದುವೆ ಮನೆ ರೀತಿಯೇ ಊಟ ಮಾಡಿಸಿದ್ರು. ಚೆನ್ನಾಗಿತ್ತು ಊಟ ಕೂಡ, ತುಂಬ ಟೇಸ್ಟಿಯಾಗಿತ್ತು. ಒಬ್ಬಟ್ಟು ತುಂಬ ಚೆನ್ನಾಗಿತ್ತು ಒಬ್ಬಟ್ಟಂತೂ, ಮತ್ತು ಸಾಂಬಾರಂತೂ ಸಖತ್ತಾಗಿತ್ತು. ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಊಟ ಮಾಡಿದ್ವಿ. ಈಗ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ಸು ಸ್ವಲ್ಪ ಜನ ಹಾಗೆ ಮನೆಗೆ ಹೋದರು. ಈಗ ನಾವು ಮನೆಗೆ ಬಂದಿದ್ದೀವಿ. ನಮ್ಮ ಅತ್ತಿಗೆರು, ನಾದಿನಿಯರು ಮತ್ತು ನಮ್ಮ ಆಂಟಿ, ನಮ್ಮ ಇನ್ನೊಬ್ಬಳು ನಾದಿನಿ ಮತ್ತು ಇನ್ನೊಬ್ಬ ಆಂಟಿ ಎಲ್ಲ ಅಲ್ಲಿ ಲಾಸ್ಟಿಗೆ ಬಂದಿದ್ದರು ಚ ಚೌಟ್ರಿಗೆ. ಹಾಗಾಗಿ ಅಲ್ಲಿ ಮೊದಲು ವೀಡಿಯೋ. ಹಾಗೆ ನನ್ನ ತಂಗಿ ಮತ್ತು ನಮ್ಮ ಇನ್ನೊಬ್ಬರು ಅತ್ತೆ, ಅತ್ತೆ ಮಗ ಎಲ್ಲರೂ ಬಂದಿದ್ದರು. ಎಲ್ಲ ಊಟ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದೀವಿ. ನಮ್ಮ ಅತ್ತೆ ಮಗ ವಿನು ಅಂತ, ಅವನು ತುಂಬ ಕಾಮಿಡಿ ಮಾಡ್ತಾನೆ. ಹಾಗೆ ನಮ್ಮ ಆಂಟಿನೂ ಕೂಡ ಏನೋ ಕಾಮಿಡಿಯಾಗಿ ಹೇಳ್ತಾ ಇದ್ದರು.
ತುಂಬಾ ಚೆನ್ನಾಗಿದೆ ಪಂಚಾಮೃತ.
ಅವು ಕಡ್ಬಾಂಟಿ ಕಡ್ಬಾಂಟಿ ಅಂತ ಇದ್ರು.
ನೀನ್ ಕಡುಬಂಟಿ ಫೇಮಸ್ ಆಗಿ ಬಿಡು.
ಕಡ್ಬಾಂಟಿ.
ಅಮ್ಮ ಏನಮ್ಮ? ಅಯ್ಯೋ ಹೋದೆ ಆನು ಅಲ್ಲಿ
ನಾನ್ ಲೋಟ ಬೇರೆ.
ಮಾಡಿಸ್ಬೇಕಾಗಿತ್ತು.
ಅವಳು ಹತ್ತಿಗೆ ಹತ್ತಿಸ್ಕೊಂಡು ಹರ್ಷಿತ ಮಕ್ಳೆಲ್ಲ ಬಂದವ್ರು.
Hi hi baby, hi. ಆ ತೋರಿಸಿ ಇವನ್ನ.
ಪಾಪ ನಾನು ತೋರ್ಸೆ.
ವಾಸನೆ ನಾನು ಹೋದಾಗ ಬಂದೆ.
ಏ ಮಕ್ಳಿಗೆ
ಫ್ರೆಂಡ್ಸ್,
ಹೋಗಿಲ್ವಾ?
ಫಂಕ್ಷನ್ ಅಭಿಷೇಕ ಮುಗಿಸ್ಕೊಂಡು ಚೌಟ್ರಿಗೆ ಹೋಗಿ ಊಟ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದೀವಿ.
ನಾನು ಖಾಲಿ ಮಾಡಿ
ಚೆನ್ನಾಗಿರಲ್ಲ. ಅವತ್ತು ನಾನು ಆಸ್ಪತ್ರೆ ತಗೊಂಡ್ಬಂದೆ, ಚೆನ್ನಾಗಿರಲ್ಲ.
ಅದಕ್ಕೆದಾಯ್ತು, ಅಕ್ಕದಾಯ್ತು, ಈಗ ನಾನು ಹಚ್ಕೋತೀನಿ.
ಅಲ್ಲೂ ಬೆಳಗ್ಗೆ ಅಲ್ಲಿ ಅವು ಈಗ ಮಾಡಿರೋ ಫ್ರೆಶ್ ಆಗಿ.
ಯಾ ಅರ್ಥ ಮಾಡ್ಕೊ, ನಾವು ಫಂಕ್ಷನ್ಗೆ ಅಂತ ಏನ್ ಯಾವತ್ತೂ ರೆಡಿ ಆಗಲ್ಲ ಅಂತ. ನಮಗೆ ಇಷ್ಟ ಇದ್ರೆ ಮಾತ್ರ ರೆಡಿ ಆಗ್ತೀವಿ.
ಆಮೇಲೆ ಪ್ರೀ ಪ್ರಿಪೇರ್ ಏನಿಲ್ಲ, ಹಂಗಿರ್ತೀವಿ ಹಂಗೆ.
ನಮ್ ಸುಧಪ್ಪ ಬಳೆ ಬಿಚ್ಚಿ ಬಳೆ ಹಾಕೊಂಡು
ನನ್ನ ಮಾತ್ರ ಹಾಕೊಳ್ಳಿ.
ಈಗ ಈಗ ಮಾಡಿ.
ನೋಡಿ ನಮ್ಮ ಎಂಜಾಯ್ಮೆಂಟ್ ಟೈಮು, ನಮ್ಮ ಫುಲ್ ಫ್ಯಾಮಿಲಿ ಇದ್ದೀವಿ. ಇನ್ನೂ ತುಂಬ ಜನ ಬರಬೇಕು.
ಏನು ಎಂಜಾಯ್ ಮಾಡ್ತಾ ಇಲ್ಲ.
ಜ್ಯೂಸ್ ಫಾಂಟ ಕುಡಿತಾ ಎಂಜಾಯ್ ಮಾಡ್ತಾ ಇದ್ದೀವಿ.
ಜ್ಯೂಸ್ ಟೈಮ್ ಅಂತ ಹಾಕಿ.
ಜ್ಯೂಸ್ ಟೈಮ್ ನೋಡಿ, ನಮ್ಮ ಅದಕ್ಕೆ ಒಂದು ಬಾಟಲ್ ಸೆವೆನ್ ಅಪ್ ಕುಡ್ದಿಟ್ಟಿದ್ದಾರೆ.
ನೋಡ್ದ ಈಗ ನೋಡ್ದ ನೀನು.
ಎಲ್ಲ ಕಾದು
ದೊಡ್ಡಮ್ಮ ಅಂತಿದ್ರು.
ಕ್ಯಾಮ್ರಾ ಇದೆ ನೀವು.
ನಿಂಗೆ ಜ್ಯೂಸ್ ಕೊಡ್ತಾ ಹಂಗೆ ತಿರ್ಗಾಜಿ.
ಯಶೋದಕ್ಕ ತಗೋ, ಕೊಡು ಕೊಡು ಕೊಡು.
ನೋಡಿ ನೋಡಿ, ಅವ್ರ ಹಸ್ಬೆಂಡ್ ಬರ್ತಿದ್ದಾರೆ, ಅದಕ್ಕೆ ನಗ್ತಾ ಇದ್ದಾರೆ.
ರಂಗಸ್ವಾಮಿ ಬಾರಪ್ಪ.
ನಿಂತ್ಕೊಳ್ತೈತಾ?
ರಂಗಸ್ವಾಮಿ.
ಅಲ್ಲಿ
ಪಕ್ಕಕ್ಕೆ ನಿಂತ್ಕೊಳ್ತೈತ.
ಅವು ಬಡ್ಡೆ.
ಅವ್ರು ಅವ್ರು ಕಳಿಸ್ತಾರೆ, ಸಂಜೆಗೆ ರೆಡಿ ಮಾಡ್ತೀನಿ ನಾನು.
ಹಾ, ನಗ್ಬೇಕು ರಂಗಸ್ವಾಮಿ ಅಂತ ನಗ್ಮನೆ.
ನಗಿ ದಾದಾ, ನಗ್ತಾತ. ಫ್ರೆಂಡ್ಸ್, ಒಂದು ಅಭಿಷೇಕದ ವಿಡಿಯೋ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್. Bye friends.